ನಟ ಶಿವರಾಜ್ ಕುಮಾರ್ ಹಾಗೂ ಸುದೀಪ್ ನಡುವಿನ ಬಾಂಧವ್ಯ ತುಂಬಾನೇ ಅದ್ಭುತವಾಗಿತ್ತು. ಶಿವಣ್ಣ ಸುದೀಪ್ ಅವರನ್ನ ಅಷ್ಟೇ ಪ್ರೀತಿಯಿಂದ ಆರೈಸುತ್ತಿದ್ದರು. ಸುದೀಪ್ ಅವರಿಗೂ ಕೂಡ ಶಿವಣ್ಣ, ಗೀತಕ್ಕ ಅಂದ್ರೆ ತುಂಬಾನೇ ಅಚ್ಚುಮೆಚ್ಚು ಹಾಗೂ ವಿಶೇಷ ಗೌರವ. ಆದರೆ ಇದ್ದಕ್ಕಿದ್ದಂತೆ ಶಿವಣ್ಣ ಅವರು ಸುದೀಪ್ ಜೊತೆ ಆಗಿರುವ ಜಗಳ, ಮನಸ್ತಾಪದ ಬಗ್ಗೆ ಮಾತನಾಡಿದ್ದು ಈ ಸುದ್ದಿ ಕೇಳಿ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಸುದೀಪ್ ಅವರಿಗೆ ಶಿವಣ್ಣನ ಕಂಡರೆ ವಿಶೇಷ ಗೌರವ. ಶಿವರಾಜ್ ಕುಮಾರ್ಗೆ ಕ್ಯಾನ್ಸರ್ ಆಗಿದೆ ಎಂದಾಗ ಸುದೀಪ್ ಆತಂಕಗೊಂಡಿದ್ದರು. ಶಿವಣ್ಣ ಅಮೆರಿಕಕ್ಕೆ ತೆರಳುವ ಮೊದಲು ಮನೆಗೆ ಭೇಟಿ ನೀಡಿ ಸುದೀಪ್ ಅವರು ಧೈರ್ಯ ತುಂಬಿದ್ದರು. ಈಗ ಅವರೊಟ್ಟಿಗಿರೋ ಪ್ರೀತಿ ಬಗ್ಗೆ ಶಿವಣ್ಣ ಮಾತನಾಡಿದ್ದಾರೆ. ಸುದೀಪ್ಗೆ ನನ್ನ ಮೇಲೆ ಪ್ರೀತಿ ಇದೆ, ಗೀತಕ್ಕನ ಮೇಲೆ ವಿಶೇಷ ಗೌರವ ಇದೆ. ಕೆಲವು ಸಣ್ಣ ಪುಟ್ಟ ಮನಸ್ತಾಪ ಆಗುತ್ತದೆ, ಆದರೆ ವೈರತ್ವ ಬೆಳೆದಿಲ್ಲ. ನನಗೆ ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ ಅಂತಿದ್ರು, ಆದರೆ ಸಾಧ್ಯವಾಗಲೇ ಇಲ್ಲ. ಅದಕ್ಕಾಗಿ the villain ಮಾಡಿದೆವು. ಕೆಸಿಸಿನಲ್ಲಿ ಒಟ್ಟಿಗೆ ಆಡಿದೆವು. ಮನೆಗೆ ಬಂದಾಗ ಖುಷಿಯಿಂದ ಮಾತನಾಡುತ್ತಾರೆ. ನೋಡೋಕೆ ಬಂದಾಗ ಭಾವುಕರಾದರು ಎಂದಿದ್ದಾರೆ ಶಿವರಾಜ್ ಕುಮಾರ್. ಶಿವಣ್ಣ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.